Hello everyone, welcome to OK Officer Banking Academy. This is the day twenty-four of one fifty days challenge. How do you find the difference between two numbers among which one is near to hundred, two hundred, three hundred, four hundred and so on? Okay, ಅಂದ್ರೆ ಏನ್ರಿ ಇಲ್ಲಿ ಅರ್ಥ, ಎರಡು ನಂಬರ್ಸ್ ನಮ್ ನಡುವೆ difference ಕಂಡುಹಿಡಿಬೇಕಾಗೈತಿ. ಅವಾಗ ಒನ್ ನಂಬರ್ ಏನಿರ್ತೈತಿ ನಿಯರ್ ಟು ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ಅಥವಾ ತ್ರೀ ಹಂಡ್ರೆಡ್ ಅಥವಾ ಫೋರ್ ಹಂಡ್ರೆಡ್ ಹೀಗೆ ನಿಯರ್ ಬೈ ರೌಂಡ್ ಫಿಗರ್ ಇರುತ್ತೆ. ಸೊ ಅವಾಗ ಹೆಂಗೆ ಮಾಡ್ತೀವಿ ಅಂತ ನೋಡೋಣ. ಓಕೆ, ಒಂದನೇ ಕ್ವಶನ್ ನೋಡ್ರಿ ಇಲ್ಲಿ one fifty two minus ninety six ಐತಿ. Okay, one fifty two minus ninety six ಐತಿ. ಇಲ್ಲಿ ಏನು ಮಾಡ್ಬೇಕಂತಂದ್ರೆ ಫಸ್ಟು ನೈಂಟಿ ಸಿಕ್ಸ್ ಅಂತ ಅನ್ನೋದು ಹಂಡ್ರೆಡ್ಗೆ ನಿಯರ್ ಐತಿ, ಕರೆಕ್ಟಾ? ಹಂಡ್ರೆಡ್ಗೆ ನಿಯರ್ ಐತಿ ಇದು ನೈಂಟಿ ಸಿಕ್ಸ್. ಎಷ್ಟು ಕಮ್ಮಿ ಐತಿ ಹಂಡ್ರೆಡ್ಗಿಂತ? ನಾಲ್ಕು ಕ ಅಂದ್ರೆ ನಾವು ಹೆಂಗೆ ನೈಂಟಿ ಸಿಕ್ಸಿಂದ ಫಸ್ಟ್ ಹಂಡ್ರೆಡ್ ಬರ್ರಿ. ಓಕೆ, ನೈಂಟಿ ಸಿಕ್ಸಿಂದ ಹಂಡ್ರೆಡ್ಗೆ ಎಷ್ಟು ಐತಿ? ಫೋರ್ ಐತಿ. ಓಕೆ, ನೈಂಟಿ ಸಿಕ್ಸಿಂದ ಹಂಡ್ರೆಡ್ ಹೋಗ್ಬೇಕಂತಂದ್ರೆ ನಂಗೆ ಫೋರ್ ಬೇಕು. ಓಕೆ, ನೆಕ್ಸ್ಟ್ ಏನು? ನೆಕ್ಸ್ಟು ಹಂಡ್ರೆಡಿಂದ ಒನ್ ಫಿಫ್ಟಿ ಟೂ ಹೋಗ್ಬೇಕು. ಹಂಡ್ರೆಡಿಂದ ಒನ್ ಫಿಫ್ಟಿ ಟೂ ಹೋಗ್ಬೇಕು. ಹಂಡ್ರೆಡಿಂದ ಒನ್ ಫಿಫ್ಟಿ ಟೂ ಹೋಗ್ಬೇಕಂದ್ರೆ ಎಷ್ಟು ಬೇಕು ನಂಗೆ? ಫಿಫ್ಟಿ ಟೂ ಬೇಕು. ಓಕೆ, ಈಗ ಇವನ್ನ ಎರಡು ಆ್ಯಡ್ ಮಾಡಿ ಫಿಫ್ಟಿ ಟೂ ಪ್ಲಸ್ ಫೋರ್ ಮಾಡಿದರೆ ಎಷ್ಟು ಬರ್ತೈತಿ? ಫಿಫ್ಟಿ ಟೂ ಪ್ಲಸ್ ಫೋರ್ ಮಾಡಿದರೆ ನನಗೆ ಬರ್ತೈತಿ ಆನ್ಸರು ಫಿಫ್ಟಿ ಸಿಕ್ಸ್ ಬರ್ತೈತಿ. ಓಕೆ, ಫಿಫ್ಟಿ ಸಿಕ್ಸ್ ಏನಾಯ್ತು ಆನ್ಸರ್ ಆಯಿತು. ಸೆಕೆಂಡ್ ಕ್ವಶನ್ ನೋಡ್ರಿ, three thirty one minus one ninety four. One ninety four ಅಂದ್ರೆ ಏನ್ರಿ? Almost near to two hundred. Okay, one ninety ಫೋರಿಂದ one ninety ಫೋರಿಂದ ನಾನು ಟೂ ಹಂಡ್ರೆಡ್ ಹೋಗ್ಬೇಕಂದ್ರೆ ಎಷ್ಟು ಬೇಕು ನಂಗೆ? ಆರು ಬೇಕು, ಅಂದರೆ ಸಿಕ್ಸ್ ಬೇಕು. ಓಕೆ, ನೆಕ್ಸ್ಟು ಟೂ ಹಂಡ್ರೆಡಿಂದ ಟೂ ಹಂಡ್ರೆಡಿಂದ ತ್ರೀ ತರ್ಟಿ ಒನ್ಗೆ ಹೋಗ್ಬೇಕಂದ್ರೆ ತ್ರೀ ತರ್ಟಿ ಒನ್ಗೆ ಹೋಗ್ಬೇಕಂತಂದ್ರೆ ಒನ್ ತರ್ಟಿ ಒನ್ ಬೇಕಾಗತ್ತೆ. ಒನ್ ತರ್ಟಿ ಒನ್ ಬೇಕಾಗತ್ತೆ. ಓಕೆ, ಈಗ ಇವನ್ನ ಎರಡು ಆ್ಯಡ್ ಮಾಡಿ six plus one thirty one ಮಾಡಿದ್ರೆ ಎಷ್ಟು ಬರ್ತೈತಿ? ಒನ್ ತರ್ಟಿ ಸೆವೆನ್ ಬರ್ತೈತಿ. ಒನ್ ತರ್ಟಿ ಸೆವೆನ್ ಬರ್ತೈತಿ. ಇದು ಆನ್ಸರ್ ಆಗಿರ್ತೈತಿ. ಸೊ ರೈಟಿಂಗ್ ವರ್ಕ್ ಸ್ವಲ್ಪ ಕಮ್ಮಿ ಮಾಡ್ಕೊರಿ, ಇದೆಲ್ಲ ಮೈಂಡ್ನಾಗ ಕ್ಯಾಲ್ಕುಲೇಷನ್ ಮಾಡ್ಬೇಕಾಗತ್ತೆ ನೀವು, ಅಂದ್ರೆ ಅಷ್ಟೇ ನಿಮಗೆ ಈ ಮೆಥಡ್ ಯೂಸ್ ಆಗುತ್ತೆ. ರೈಟಿಂಗ್ ವರ್ಕ್ ಕಡಿಮೆ ಮಾಡಿದ್ರೆ ಮಾತ್ರ ನೀವು ಸಹ ಟೈಮನ್ನು ಸೇವ್ ಮಾಡ್ಬೋದು. ಓಕೆ, ಈಗ ಅದೇ ರೀತಿ one ninety two minus ninety ತ್ರೀಯನ್ನು ಇದೇ ರೀತಿ ಕ್ಯಾಲ್ಕುಲೇಟ್ ಮಾಡಿ ಕಾಮೆಂಟ್ ಸೆಕ್ಷನಲ್ಲಿ ಆನ್ಸರ್ ಹಾಕಿ. Okay, thank you.